ಮೋಂಟು ಕೋತಿಯ ಕವೆಗೋಲು. ಒಂದು ಸುಂದರವಾದ ಕಾಡಲ್ಲಿ ಜಂತುಗಳೆಲ್ಲ ತುಂಬಾ ಸಂತೋಷವಾಗಿ ಜೀವಿಸ್ತಾ ಇತ್ತು. ಆದ್ರೆ ಆ ಕಾಡಲ್ಲಿದ್ದ ಒಂದು ನರಿಗೆ ಇವರೆಲ್ಲ ಸಂತೋಷವಾಗಿರೋದು ನೋಡಿ ತುಂಬಾನೇ ಹೊಟ್ಟೆ ಕಿಚ್ಚಾಗ್ತಿತ್ತು. ಒಂದಿನ ಸಾಯಂಕಾಲ ಜಂತುಗಳೆಲ್ಲ ಹೈಡ್ ಅಂಡ್ ಸೀಕ್ ಆಡ್ತಿತ್ತು. ನಾನು 10ವರೆಗೂ ಎಣಿಸ್ತೀನಿ, ಅಷ್ಟ್ರೊಳಗಡೆ ಎಲ್ಲಾರು ಹೋಗಿ ಬಚ್ಚಿಟ್ಕೊಳ್ಳಿ ಹಂಗಂತೇಳಿ ಅದು ಕಣ್ಣನ್ನ ಮುಚ್ಚಿ ಎಣ್ಸೋದಕ್ಕೆ ಶುರು ಮಾಡುತ್ತೆ. ಎಣ್ಸೋದು ಮುಗ್ಸೋದಕ್ಕೆ ಮುಂಚೆನೆ ಎಲ್ಲ ಜಂತುಗಳು ಹೋಗಿ ಬಚ್ಚಿಟ್ಕೊಳ್ಳುತ್ತೆ. 7, 8, 9, ಈಗ 10. ಈಗ ನಾನ್ ಬರ್ತಿದ್ದೀನಿ. ಟೀನು ಅದರ ಕಣ್ಣನ್ನ ತೆಗೆದು ಆ ಕಡೆ ಈ ಕಡೆ ನೋಡುತ್ತೆ. ಆದ್ರೆ ಅದಕ್ಕೆ ಯಾರೂ ಕಾಣ್ಸಲ್ಲ. ಸ್ವಲ್ಪ ದೂರದಲ್ಲಿ ಒಂದು ಗಿಡ ಅಲ್ಲಾಡ್ತಾ ಇರೋ ತರ ಅದಕ್ಕೆ ಕಾಣ್ಸುತ್ತೆ. ಸೈಲೆಂಟಾಗಿ ಹೋಗಿ ನೋಡುತ್ತೆ. ಅಲ್ಲಿ ಆನೆ ಬಚ್ಚಿಟ್ಕೊಂಡಿರುತ್ತೆ. ಡಬ್ಬ ಹಂಗಂದಿದ ತಕ್ಷಣ ಆನೆಗೆ ಶಾಕ್ ಆಗತ್ತೆ. ಮತ್ತೆ ಅದು ನಗ್ತಾ,
<laughs> ಯಾವಾಗ್ಲೂ ಕೂಡ ನಾನೇ ಫಸ್ಟಿಗೆ ಸಿಕ್ಬೀಳೋದು. ದೇವ್ರು ಯಾಕೆ ನಂಗೆ ಹೀಗ್ ದಪ್ಪ ಮಾಡಿದಾನಂತ ಗೊತ್ತಿಲ್ಲ.
ಇದೇ ರೀತಿ ಟೀನು ಅಲ್ಲೂ ಇಲ್ಲೂ ಹುಡುಕ್ತಾ ಇರುತ್ತೆ. ಆಗ ಒಂದ್ ಮರದ ಹಿಂದೆ ಜಿಂಕೆಯ ಕೊಂಬು ಕಾಣ್ಸುತ್ತೆ. ಮತ್ತೆ ಅದು ಹತ್ರ ಹೋಗಿ ಜಿಂಕೆನೂ ಹಿಡ್ಕೊಳ್ಳುತ್ತೆ. ಮತ್ತೆ ಅದ್ರತ್ರ ಹೋಗಿ ಡಬ್ಬ,
ಅಯ್ಯೋ, ನೀ ನನ್ನನ್ನು ಹೇಗೆ ಹಿಡ್ದೆ?
ನಿನ್ನ ಕೊಂಬಿನ ಕಾರಣದಿಂದ ಈಗ ಮಿಕ್ಕಿರೋದು ನಮ್ಮ ಕೋತಿ ಮಾತ್ರನೇ ಹಂಗಂತ ಹೇಳಿ ಮೋಂಟುನ ಹುಡ್ಕಕ್ ಹೋಗುತ್ತೆ. ಮೋಂಟು ಕೋತಿ ಒಂದು ದೊಡ್ಡ ಮರದ ಮೇಲೆ ಹೋಗಿ ಕುತ್ಕೊಂಡಿರುತ್ತೆ.
ನನ್ನನ್ನು ಹುಡ್ಕೋ ಕನ್ಸ್ ಬಿಟ್ಬಿಡು ಟೀನೋ, ನಾನ್ ಕೈಗೆ ಸಿಗಲ್ಲ.
ಇನ್ನು ಸ್ವಲ್ಪ ಮೇಲೆ ಹೋಗ್ಬೇಕು ಅಂತ ಯೋಚನೆ ಮಾಡಿ ಆ ಕೋತಿ ಅದೇ ಮರದಲ್ಲಿ ಅದು ಇನ್ನೂ ಸ್ವಲ್ಪ ಮೇಲೆ ಹತ್ತಿ ಹೋಗಿ ನಿಂತ್ಕೊಂಡ್ಬಿಡುತ್ತೆ. ಟೀನು ಇನ್ನ ಆ ಕೋತಿನ ಹುಡುಕ್ತಾನೆ ಇರುತ್ತೆ. ಮತ್ತೆ ಬೇರೆ ಪಕ್ಷಿಗಳು ಅಲ್ಲೇ ನಿಂತ್ಕೊಂಡು ಟೀನು ಯಾವಾಗ ಹುಡುಕುತ್ತಾ ಅಂತ ಅವಳಿಗೋಸ್ಕರ ಕಾಯ್ತಾ ಇರ್ತಾರೆ.
<laughs> ಇವತ್ತಿನ ಈ ಆಟ ಮುಗಿಯೋದಿಲ್ಲ ಅನ್ಸತ್ತೆ.
ಹಂಗಂತ ಅನ್ಕೊಂಡು ಮೋಂಟು ಕೋತಿ ಖುಷಿ ಆಗುತ್ತೆ. ಅದು ಮೈ ಮರೆತು ಹೋಗಿ ಅದ್ ಹತ್ತಿರುವ ಮರದಿಂದಾನೇ ಅದರ ಕಾಲು ಸ್ಲಿಪ್ ಆಗತ್ತೆ ಮತ್ತೆ ಕೆಳಗಡೆ ಬೀಳಕ್ ಶುರು ಆಗುತ್ತೆ. ಬೇರೆ ಕೊಂಬನ್ನ ಹಿಡ್ಕೊಳ್ಳೋದಕ್ಕೆ ತುಂಬಾನೇ ಟ್ರೈ ಮಾಡುತ್ತೆ. ಆದ್ರೆ ತುಂಬಾ ಮೇಲೆಯಿಂದ ಬಿದ್ದಿರುವ ಕಾರಣದಿಂದ ಯಾವ ಕೊಂಬನ್ನು ಹಿಡ್ಕೊಳಕ್ಕಾಗಿಲ್ಲ. ಅದ್ರಿಂದ ಕೊನೆಗೆ ಭೂಮಿ ಮೇಲೆ ಢಮ್ ಅಂತ ಬಿದ್ದ.
ಅಯ್ಯೋ
ಡಬ್ಬ ಹಂಗಂತ ಹೇಳ್ತಾ ಟೀನು ಅದ್ರತ್ರ ಹೋಗುತ್ತೆ. ಮತ್ತೆ ಬೇರೆ ಜಂತುಗಳೆಲ್ಲ ಇದನ್ನ ನೋಡಿ ಜೋರಾಗಿ ನಗಕ್ ಶುರು ಮಾಡುತ್ತೆ.
ಏನೋ ಮೋಂಟು, ತುಂಬಾ ಮಜಾ ಮಾಡ್ತಿದ್ಯಾ ಮರದ ಮೇಲೆ ಹತ್ತಿ.
ಹಾ ಹಾ.
ಮೋಂಟು ಕಷ್ಟಪಡೋದ್ ನೋಡಿ ಎಲ್ಲರೂ ನಗೋದು ನಿಲ್ಸ್ತಾರೆ. ಮತ್ತೆ ಅದ್ರತ್ರ ಹೀಗಂತ ಕೇಳ್ತಾರೆ.
ಅರೆ ಮೋಂಟು, ಏನಾಯ್ತು? ತುಂಬಾ ಜಾಸ್ತಿ ತಾಗಿದ್ಯಾ ನಿಂಗೆ?
ಮೋಂಟು ನೋವಿನಿಂದ ನರ್ಲಾಡ್ತಿರುತ್ತೆ. ಸ್ವಲ್ಪತ್ತಾದ್ಮೇಲೆ ಹೀಗಂದ,
ನನ್ನ ಒಂದ್ ಕೈಗೆ ಮತ್ತೆ ಮತ್ತೊಂದು ಕಾಲಿಗೆ ಸರಿಯಾಗಿ ತಾಗಿದೆ. ನೋವು ಕಮ್ಮಿನೇ ಆಗ್ತಾ ಇಲ್ಲ.
<laughs> ಒಳ್ಳೇದಾಯ್ತು, ಚಿಕ್ಕ ಮಕ್ಕಳ ತರ ಹೈಡ್ ಅಂಡ್ ಸೀಕ್ ಆಡ್ತೀರಾ? ಹಾ. ಅದ್ರ ಮಾತ್ ಕೇಳಿದ ತಕ್ಷಣ ಎಲ್ಲಾರ್ಗೂ ತುಂಬಾ ಕೋಪ ಬರತ್ತೆ. ಆದ್ರೂ ಅದನ್ನ ಅವರು ಏನು ಮಾಡೋದಿಲ್ಲ, ಯಾಕಂದ್ರೆ ಶೇರ್ ಖಾನ್ನ ತುಂಬಾ ದೊಡ್ಡ ದೋಸ್ತಿ ಆಗಿದ್ದ.
ಮೋಂಟುವಿನ ಸ್ನೇಹಿತರು ಅದನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಸ್ವಲ್ಪ ದಿನ ಆದ್ಮೇಲೆ ಅದ್ ನಡಿಯಕ್ ಶುರು ಮಾಡ್ತು. ಆದ್ರೆ ಕಾಲು ಮತ್ತೆ ಕೈಯಿನ ನೋವು ಇನ್ನೂ ಸರಿಯಾಗಿಲ್ಲ. ಅದ್ರಿಂದ ಅದು ಮರದ ಮೇಲೆ ಹತ್ತೋದಕ್ಕೆ ಲಾಯಕ್ಕಿಲ್ದೆ ಆಗಿತ್ತು. ಅದರ ಸ್ನೇಹಿತರು ಅದು ತಿನ್ನೋದಕ್ಕೆ ಕುಡಿಯೋದಕ್ಕೆ ತಂದ್ಕೊಡ್ತಿದ್ರು. ಆದ್ರೂ ಅದಕ್ಕೆ ಅದೇ ಹಣ್ಣನ್ನ ಕಿತ್ಕೊಂಡು ತಿನ್ಬೇಕು ಅನ್ನುವ ಆಸೆ.
ಅಲ್ಲ, ನಾನೀಗ ಏನ್ ಮಾಡ್ಬೋದು? ನಾನಾಗೆ ಮರದ ಮೇಲೆ ಹತ್ತದೇನೆ ಹಣ್ಣೆಲ್ಲ ಹೇಗ್ ತೆಗಿಬೋದು? ಅರೇ ನೆನ್ಪಾಯ್ತು, ಚಿಕನ್ನಲ್ಲಿ ನಾನು ಕವಣೆನ ಯೂಸ್ ಮಾಡ್ತಿದ್ದೆ ಅಲ್ವಾ, ಮತ್ತೆ ಗುರಿ ಕೂಡ ಇಡ್ತಿದ್ದೆ. ಈಗ ಅದನ್ನೇ ತೆಗಿಬೇಕು ಅನ್ಸುತ್ತೆ.
ಮೋಂಟು ಕೋತಿ ಸಂತೋಷ ಪಡುತ್ತೆ. ಅದು ಆನೆ ಹತ್ರ ಹೇಳಿ ಆ ಮರದಿಂದ ಅದರ ಕವೆಗೋಲನ್ನು ತಗೊಳುತ್ತೆ. ಮತ್ತೆ ಅಲ್ಲೇ ಇರುವ ಒಂದು ಸೇಬಿನ ಮರದಲ್ಲಿರುವ ಸೇಬಿಗೆ ಗುರಿ ಇಟ್ಟು ಒಡೆಯುತ್ತೆ. ಅದು ಕೆಳಗಡೆ ಬಂದ್ ಬೀಳುತ್ತೆ. ಅದನ್ ನೋಡಿ ಅದು ತುಂಬಾ ಸಂತೋಷ ಪಡುತ್ತೆ ಮತ್ತೆ ಅದನ್ನ ಎತ್ಕೊಂಡು ತಿನ್ನುತ್ತೆ. ಅದು ಸಂತೋಷವಾಗಿರೋದನ್ನ ನೋಡಿ ಜಂತುಗಳೆಲ್ಲ ತುಂಬಾ ಸಂತೋಷ ಪಡುತ್ತೆ. ಆದ್ರೆ ನರಿಗೆ ಅದಿಷ್ಟಾನೇ ಇಲ್ಲ. ಮೋಂಟು ಈಗ ಮತ್ತೆ ಸಂತೋಷವಾಗಿದೆ. ಮತ್ತೆ ಗುರಿ ಇಟ್ಟು ಹೊಡೆಯೋದ್ರಲ್ಲಿ ಇನ್ನೂ ಪರ್ಫೆಕ್ಟ್ ಆಗ್ಬಿಟ್ಟಿದ್ದ. ನರಿಗೆ ತುಂಬಾನೇ ಹೊಟ್ಟೆ ಕಿಚ್ಚು. ಮತ್ತೆ ಅದಕ್ಕೆ ಒಂದು ಐಡಿಯಾ ಬರುತ್ತೆ. ಬೇಕಂತಾನೆ ಹೋಗಿ ಮರಕ್ಕೆ ಹೊಡ್ಕೊಳ್ಳುತ್ತೆ. ಒಡ್ಕೊಂಡು ಕಣ್ಣಿಗೆ ಅದು ಬೇಕಂತ ಗಾಯ ಮಾಡ್ಕೊಂಡು ಶೇರ್ ಖಾನ್ ಹತ್ರ ಹೋಗುತ್ತೆ ಅದು.
ಏನಾಯ್ತು ನರಿ ನಿಂಗೆ? ಯಾಕೆ ಹೀಗೆ ಜೋರಾಗಿ ಬೊಬ್ಬೆ ಹೊಡಿತಿದೀಯಾ? ಮತ್ತೆ ನಿನ್ನ ಕಣ್ಣು ಯಾಕೆ ಮುಚ್ಚಿದೆ ಒಂದು?
ಶೇರ್ ಖಾನ್, ಆ ಮೋಂಟು ಕೋತಿ ಕವಿಗೋಲಿನ ಶೋಕಿ ಒಂದು ಕಲ್ತಿದ್ದಾನೆ. ಆದ್ರಿಂದ ನನ್ ಕಣ್ಣಿಗೆ ಒಡೆದ್ಬಿಟ್ಟ. ನನ್ ಕಣ್ಣಿಗೆ ಏಟಾಗಿದೆ. ಅದನ್ ಕೇಳಿ ಶೇರ್ ಖಾನ್ ತುಂಬಾನೇ ಕೋಪಗೊಳ್ತಾನೆ. ಮತ್ತೆ ಸಾಯಂಕಾಲ ಎಲ್ಲಾ ಜಂತುಗಳ್ನ ಸಭೆಗೆ ಬರಕ್ಕೆ ಅಂತ ಹೇಳ್ತಾನೆ.
ಏಯ್ ಮೋಂಟು, ನೀನು ನಿನ್ನ ಕವಣೆಯಿಂದ ನರಿಯ ಕಣ್ಣಿಗೊಡ್ದಿದೀಯಾ? ನೀನ್ ಮಜಾ ಮಾಡಬೇಕು ಅಂತ ಯಾರಿಗೂ ಕೂಡ ತೊಂದರೆ ಕೊಡಬಾರ್ದು.
ನಾನು ನರಿ ಜೊತೆ ಹಾಗೇನೂ ಮಾಡಿಲ್ಲ, ಅವಳು ಸುಳ್ಳೇಳ್ತೀಯಾಳೆ.
ಅವಳೇನು ಅವಳ ಕಣ್ಣಿಗೆ ಅವಳೇ ಪೆಟ್ಟು ಮಾಡ್ಕೊಂಡು ಬರ್ತಾಳ?
ಅದ್ ನಂಗೊತ್ತಿಲ್ಲ.
ಇವತ್ತಿಂದಾನೇ ನೀನ್ ಈ ಕವಣೆ ಯಂತ್ರನ ಯೂಸ್ ಮಾಡಬಾರ್ದು, ಇಲ್ಲ ಅಂದ್ರೆ ನಾನಿನ್ನ ಜೀವ ತೆಗಿತೀನಿ.
ಅದನ್ ಕೇಳಿಸ್ಕೊಂಡು ಎಲ್ಲಾ ಜಂತುಗಳು ಬೇಜಾರಾಗತ್ತೆ. ಆದ್ರೆ ಶೇರ್ ಖಾನ್ ತುಂಬಾ ಕೋಪವಾಗಿರೋದನ್ನ ನೋಡಿ ಅದಕ್ಕೆ ಉತ್ತರ ಕೊಡುವ ಧೈರ್ಯ ಯಾರೂ ಮಾಡಿಲ್ಲ. ಬೇಜಾರಾಗ್ತಾ ಹೋಗಿ ಮೋಂಟು ಅದರ ಕವೆಗೋಲನ್ನು ಬಿಸಾಕ್ಬಿಡುತ್ತೆ. ಒಂದಿನ ಸಾಯಂಕಾಲ ಶೇರ್ ಖಾನ್ ಮತ್ತೆ ನರಿ ಕಾಡು ಸುತ್ಕೊಂಬರಕ್ ಹೋಗ್ತಾರೆ. ಅವತ್ತು ತುಂಬಾನೇ ಕತ್ಲಾಗಿತ್ತು. ಅದ್ರಿಂದ ಒಂದು ಬೇಟೆಗಾರ ಅಲ್ಲಿ ಬಲೆ ಹಾಕಿರೋದು ಅವ್ರಿಗೆ ಗೊತ್ತಿಲ್ಲ. ಮತ್ತೆ ಅವರಿಬ್ರು ಆ ಬಲೆಯಲ್ಲಿ ಸಿಕ್ಕಾಕೊಂಡ್ಬಿಟ್ರು. ಮತ್ತೆ ಅಲ್ಲಿಂದ ಕಿರ್ಚೋದಕ್ಕೂ ಅಲ್ಲಾಡಕ್ಕೂ ಆಗಿಲ್ಲ. ಬೆಳಗ್ಗೆ ಆಗಿದ ತಕ್ಷಣ ಎಲ್ಲಾ ಪಕ್ಷಿಗಳು ಅವರಿಬ್ರು ಅದ್ರಲ್ಲಿ ಸಿಕ್ಕಾಕೊಂಡಿರೋದನ್ನ ನೋಡ್ತಾರೆ.
ಅರೇ ಮಹಾರಾಜ, ನೀವು ಹೇಗೆ ಬಲೆಯಲ್ಲಿ ಸಿಕ್ಕಿದ್ರಿ?
ಅರೆ, ಇದಂತೂ ಬೇಟೆಗಾರರ ಬಲೆ. ಅವ ಇಲ್ಲಿಗೆ ಬಂದ್ರೆ ನಿಮ್ಮನ್ ಕರ್ಕೊಂಡೋಗಿ ಝೂಗೆ ಮಾರ್ಬಿಡ್ತಾನೆ.
ಆಗ ಅವ್ರಿಗೆ ಬುಲೆಟ್ ಸೌಂಡ್ ಕೇಳಿಸುತ್ತೆ. ಅದನ್ ಕೇಳಿಸ್ಕೊಂಡು ಎಲ್ಲರೂ ಅಲ್ಲಿಂದ ಓಡ್ಬಿಡ್ತಾರೆ. ಕೈಯಲ್ಲೊಂದ್ ಬಂದೂಕ್ ಇಟ್ಕೊಂಡು ಬೇಟೆಗಾರ ಬರ್ತಾನೆ. ಮತ್ತೆ ಬಲೆಯಲ್ಲಿ ಸಿಕ್ಕಾಕೊಂಡಿರುವ ಸಿಂಹ ಮತ್ತು ನರಿನ ಅವನು ನೋಡ್ತಾನೆ.
ಇವತ್ತಂತೂ ಲಾಟ್ರಿ ಹೊಡೀತು. ಸಿಂಹ ಮತ್ತೆ ನರಿನ, ನಂಗಂತೂ ಒಳ್ಳೆ ದುಡ್ಡು ಸಿಗುತ್ತೆ. ನಾನು ಇವರನ್ನ ಹೀಗೆ ಸುಮ್ಮನೆ ಬಿಡಕ್ಕಾಗಲ್ಲ.
ಅದರ ಕವೆಗೋಲನ್ನು ಹುಡುಕೊಂಡು ಅದು ಎಲ್ ಬಿಸಾಕಿರುತ್ತೋ ಅದೇ ಜಾಗಕ್ಕೆ ಹುಡ್ಕೊಂಡ್ ಹೋಗುತ್ತೆ. ಅಲ್ಲೋಗ್ ನೋಡಿದ್ರೆ ಆ ಕವೆಗೋಲು ಅಲ್ಲೇ ಬಿದ್ದಿರುತ್ತೆ. ಮತ್ತೆ ಅದನ್ನ ಎತ್ಕೊಂಡು ಬೇಟೆಗಾರ ಬಲೆ ಹಾಕಿದ್ರತ್ರನೇ ಕೂತ್ಕೊಂಡಿರ್ತಾನೆ. ಅವನ ನೋಡಿ ಅವನ ತಲೆಗೆ ಗುರಿ ಇಟ್ಟು ಕೋತಿ ಹೊಡೆಯುತ್ತೆ.
ಯಾರಿದು?
ಹಂಗಂತ ಹೇಳಿ ಅವನು ಕೋತಿ ಕಡೆ ನೋಡ್ತಾನೆ.
ಮಂಗನ ಸರಿ ಮಾಡ್ತೀನಿ ನಿನ್ನ.
ಹಂಗಂತ ಹೇಳಿ ಅವನು ಬಂದೂಕನ್ನ ಕೈಯಲ್ಲೆತ್ಕೊಂಡು ಮೋಂಟುಗೆ ಗುರಿ ಇಡ್ತಾನೆ. ಅದನ್ ನೋಡಿ ಎಲ್ಲಾ ಜಂತುಗಳು ಭಯಪಡುತ್ತೆ. ಆದ್ರೆ ಮೋಂಟು ಅದರ ಪ್ರಾಣನೇ ಲೆಕ್ಕ ಮಾಡದೆ ಅವನ ಬೇಟೆಗಾರನ ಕಣ್ಣಿಗೆ ಗುರಿ ಇಟ್ಟು ಹೊಡೆಯುತ್ತೆ. ಮತ್ತೆ ನೋವಿನಿಂದ ಅವನು ಕಿರ್ಚ್ತಾನೆ.
ಅಯ್ಯೋ ನನ್ನ ಕಣ್ಣು!
ಅವನ ಕೈಯಿಂದ ಬಂದೂಕು ಕೆಳಗಡೆ ಬೀಳುತ್ತೆ. ಮತ್ತೆ ಅವನ ಕಣ್ಣ ಮೇಲೆ ಕೈಯನ್ನಿಟ್ಕೊಂಡು ಅದನ್ನ ತೊಳ್ಕೊಳ್ಳೋದಕ್ಕೆ ಅಂತ ನೀರಿರೋ ಕಡೆ ಹೊಡ್ತಾನೆ. ಮತ್ತೆ ಎಲ್ಲಾ ಜಂತುಗಳು ಮೋಂಟುಗೆ ಶಬಾಷ್ ಅಂತಾರೆ. ಮತ್ತೆ ಆನೆ ಅದರ ಹಲ್ಲಿನ ಸಹಾಯದಿಂದ ಬಲೆನ ಕಿತ್ತಾಕಿ ಸಿಂಹ ಮತ್ತು ನರಿನ ಕಾಪಾಡ್ಬಿಡುತ್ತೆ.
ತಪ್ಪಾಯ್ತು ರಾಜ, ನಿಮ್ಮಿಬ್ರನ್ನ ಕಾಪಾಡ್ಲಿಕ್ಕೆ ನಾನು ಈ ಕವಣೆನ ಈಗ ಯೂಸ್ ಮಾಡಿದ್ದು. ಇವತ್ತಿಂದ ಮತ್ತೆ ನಾನು ಯೂಸೇ ಮಾಡಲ್ಲ ಇದನ್ನ.
ನರಿ ಅದ್ ಮಾಡಿರೋ ತಪ್ಪು ಅರ್ಥ ಮಾಡ್ಕೊಂಡು ಪಶ್ಚಾತ್ತಾಪ ಪಡುತ್ತೆ. ನನ್ನನ್ನ ಕ್ಷಮಿಸ್ಬಿಡು ಮೋಂಟು, ನಾನ್ ನಿನ್ಗೆ ಅನ್ಯಾಯ ಮಾಡ್ಬಿಟ್ಟೆ. ಆದ್ರೂ ನನ್ ಪ್ರಾಣ ನೀನ್ ಕಾಪಾಡ್ದೆ. ಹಂಗಂತ ಹೇಳಿ ಶೇರ್ ಖಾನ್ ಹತ್ರ, ಶೇರ್ ಖಾನ್, ಮೋಂಟುಗೆ ತುಂಬಾ ಚೆನ್ನಾಗಿ ಗುರಿ ಇಡಕ್ ಬರುತ್ತೆ. ಅವನು ನನಗೇನು ಹಾನಿ ಮಾಡೇ ಇಲ್ಲ. ನಾನು ಸುಳ್ಳು ಹೇಳ್ದೆ.
ಏನ್ ಹೇಳ್ದೆ ನೀನು? ನಿಂಗೆ ಮರ್ಯಾದೆ ಇಲ್ವಾ? ಮೋಂಟು, ನಿಂಗಿದನ್ನ ಯೂಸ್ ಮಾಡಕ್ಕೆ ಖುಷಿ ಆಗ್ತದೆ ಅಂತೇಳಿ ಆದ್ರೆ ಯೂಸ್ ಮಾಡು ನೀನು. ಇನ್ಮೇಲೆ ನಾನಿದ್ದೀನಿ ನಿನ್ ಜೊತೆಗೆ.
ಅದನ್ ಕೇಳಿಸ್ಕೊಂಡು ಮೋಂಟು ಮತ್ತೆ ಎಲ್ಲಾ ಜಂತುಗಳು ತುಂಬಾ ಸಂತೋಷ ಪಡುತ್ತೆ. ಅದಾದ್ಮೇಲೆ ಎಲ್ಲರೂ ತುಂಬಾ ಸಂತೋಷವಾಗಿ ಜೀವಿಸ್ತಾ ಇದ್ರು. ಮತ್ತೆ ಮೋಂಟು ಕೋತಿ ಯಾವಾಗ್ಲೂ ಕಲೆಗೋಲನ್ನ ಕತ್ತಲ್ ಹಾಕೊಂಡ್ ಸುತ್ತಾಡ್ತಾ ಇತ್ತು. ಅದಕ್ಕೆ ಇಷ್ಟ ಆದಾಗೆಲ್ಲ ಕವೆಗೋಲನ್ನ ಉಪಯೋಗಿಸ್ತಿತ್ತು. ಮತ್ತೆ ಬೇರೆ ಜಂತುಗಳಿಗೆ ಈ ರೀತಿ ಅದು ಸಹಾಯ ಮಾಡ್ತಿತ್ತು.